ಬನ್ನಿ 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 ಬನ್ನಿ. ಮತ್ತೆ ಅಲ್ಲಿ ಬಾಗ್ಲಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಬ ಕರ್ಕೊಬ, ಒಳಕರಿ ಒಳಕರಿ.
ಯಾರೇ ಬರೋರೆಲ್ಲ ಬಂದ್ರ?
ಬರ್ತಾ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಮುಹೂರ್ತ ಬೇಡ ಆಗ್ತಾ ಬಂತು.
ಬನ್ನಿ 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 ಬನ್ನಿ. ಎಲ್ಲ ಬಂದಿದ್ದಾರೆ ಎಲ್ಲ ಬಂದಿದ್ದಾರೆ. ಕರ್ಕೊ ಬನ್ನಿ ಕರ್ಕೊ ಬನ್ನಿ.
ಬಿಡು ಬಿಡು ಅಪ್ಪಯ್ಯ, ನೀವು ಮಂತ್ರ ಹೇಳ. ಅಭಯ ಅಭಯ, ಇವರು ಈಚೆ ಬರುದಲ್ವಾ?
ತಡಿಯ ತಡಿಯ ತಡಿಯ, ಮಂತ್ರಿ ಜೋತ್ಕೆ ಮಂತ್ರಿ ಜೋತ್ಕೆ ಸಾಧ್ಯ.
ಮದುಮಗಳು ಹೊರ್ಗ,
ಆ ಏನ್ ಮದ್ಮಗಳು
ಮದ್ ಮದುಮಗಳು ಹೊರ್ಗ ಹಾಕಿದೆ. ಮದುಮಗ ಹೊರ್ಗ, ಮದುಮಗಳು ಹೊರ್ಗ,
ಇಬ್ರು ಒಳಗೆ ಯಾರು ಹೊರಗಲ್ಲ ಮರ, ಬಾಯಿ ಮುಚ್ಕ ಸಾಯ ಮರಯ. ಎಂತ ಸಾಯ್ತಾರೆ ಮರ, ಇಲ್ಲಿ ಕರ್ಕ ಬಂದ
ನಾ ಈಚೆ ಬರುದಲ್ವಾ?
ಕಾಂಚನ ಮುಖ ಕಾಮುದಿಲ್ಲ ಬಚ್ಚೆ.
ಆ ಬಸವೆ ಚಾರ್ಜ್ ಮಾಡ್ಬೇಡವಾ? ಏ ಜ್ಞಾನ ಹಿಡಿಯ, ಮತ್ತೊಮ್ಮೆ ಹಿಡಿಯ, ಮತ್ತೊಮ್ಮೆ.
ಓಂ ಗಣೇಶ ಓಂ ಓಂ.
ವಾದ್ಯ ವಾದ್ಯ.
ಪುಷ್ಪ, ನೀನ್ ನನ್ನನ್ನ ಮದುವೆ ಆಗ್ತಾ ಇದ್ದ? ನಿಜ ಹೇಳು, ನಿನ್ನ ಆತ್ಮ ಸಾಕ್ಷಿಯಾಗಿ ನನ್ನನ್ನ ಮದುವೆ ಆಗ್ತಿದೀಯಾ ನೀನು? ನಿನ್ನ ಆತ್ಮ ಸಾಕ್ಷಿಯಾಗಿ ಮದುವೆ ಆಗ್ತಾ ಇದೀಯಾ?
ನಿಜವಾಗ್ಲೂ ಆತ್ಮಸಾಕ್ಷಿಯಾಗಿ ಮದುವೆ ಆಗ್ಬೇಕು.
ನೋಡು, ಯಾರ್ದೋ ಒತ್ತಾಯಕ್ಕೆ ಮಣಿದು ನೀನು ಮೂಕ ಪ್ರೇಕ್ಷಕಿ ಆಗ್ಬೇಡ. ಸತ್ಯ ಏನಂತ ನನ್ನ ಹತ್ರ ಬಿಡಿಸಿ ಹೇಳು.
ಇಲ್ಲ, ಸತ್ಯವಾಗ್ಲೂ ಸತ್ಯವಾಗ್ಲೂ ನನ್ನ ಮನಸ್ಪೂರ್ವಕವಾಗಿ ನಾನು ನಿಮ್ಮನ್ನು ಮದುವೆ ಆಗ್ತಾ ಇದ್ದೀನಿ.
ಹೇಗೆ ವೇಳೆ ಆಗ್ತಾ ಬಂತು, ಧ್ವನಿ ಮಣಿ ಬಾ ಬಸವಯ್ಯ, ಎಲ್ಲ ಹಿರಿಯರು ಮುಟ್ಕೊಂಡು ಬಾರೋ
ಹಾ, ಎಲ್ರೂ ಕುಳಿತವ್ರು ಅಲ್ಲಲ್ಲೇ ಅವರವರ ತಾಳಿಯನ್ನು ಮುಟ್ಕೊಂಡು ಆಶೀರ್ವಾದ ಮಾಡ್ಲಿ.
ಆಶೀರ್ವಾದ ಮಾಡಿ. ಮುಟ್ಸು ರಾಜ ಮುಟ್ಸು. ಓಂ ಬನ್ನಿ ಬೇಡ ಬಾರೋ, ಬೇಗ ಬಾರೋ, ವೇಳೆ ಆಗ್ತಾ ಬಂತು, ಮುಹೂರ್ತ ಮುಖ್ಯ, ಬಾರೋ. ಮಾಂಗಲ್ಯಂ ತಂತುನಾನೇನ. ಮೊದಲು ಹಿರಿಯರಿಗೆ ಕಾಲು ಬಿದ್ದ ಸುಸ್ತರೋತ್ತರ ಅಭಿವೃದ್ಧಿರಸ್ತು, ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು. ಏ ಬಸವಯ್ಯ ನೋಡ್ತಾ ನಿಂತಿದ್ಯಲ್ಲೋ, ಬಾಯಿ ಸಿಹಿ ಮಾಡು ಎಲ್ಲರದು. ಏ ನಮ್ಮನೆ ಮಾಡಿ ಕೊಡೋ ಮನೆಯ.
ಹಾ, ಬರ್ರಿ ಬರ್ರಿ ಬರ್ರಿ.
ಬರ್ರಿ ರಾಯ್ರೆ. ಏನು
ಏನಿದು?
ಪೋಸ್ಟ್ ಮ್ಯಾನ್ ಬಂದ ಅಪ್ಪಯ್ಯ.
ಏನ್ ಪೋಸ್ಟ್ ಅದು?
ಯಾರ್ದು?
ಊಟ ಮಾಡ್ಕೊಂಡು ಹೋಗ್ಬೇಕು.
ಏನದು ಪೋಸ್ಟ್?
ರಾಯ್ರೆ
ಪೋಸ್ಟ್ ಏನದು?
ಖುಷಿಯಾಗಿ ನೆಗೆ ಬಂದೋಯ್ತು, ಮಾತಾಡ್ಲಿಕ್ಕೆ ಆಗುದಿಲ್ಲ.
ಅಪ್ಪಾಜಿ, ನನ್ಗೆ ಕೆಲ್ಸಕ್ಕೆ ಆರ್ಡರ್ ಬಂದ್ಬಿಟ್ಟಿದೆ ಅಪ್ಪಾಜಿ.
ಹಾ,
ರಾಯ್ರೆ, ನೋಡ್ದ್ಯಾ ನಮ್ಮ ಹುಡುಗಿ ಕಾಲ್ಗುಣ ಹೇಗಿದೆ ಅಂತ ನಾನು ಹೇಳಿಲ್ವಾ ನಿಮ್ಗೆ?
ಅಲ್ಲ ಅದೆಲ್ಲ ಸರಿ, ಕೆಲಸ ಅಂದೆ ಅಲ್ಲ, ಅದು ಯಾವ ಡಿಪಾರ್ಟ್ಮೆಂಟ್ಗೆ?
ಮಿಲ್ಟ್ರಿಯಿಂದ ಅಪ್ಪಾಜಿ. ಆ ನಾಳೆನೆ ಹೈದರಾಬಾದಿಗೆ ಹೋಗಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೋಬೇಕು.
ಮಹೇಶ, ಮಿಲಿಟ್ರಿನ? ನಾನು ಎಷ್ಟೋ ವರ್ಷ ಮಿಲಿಟರಿಯಲ್ಲೇ ಕೆಲಸ ಮಾಡಿ ರಿಟೈರ್ಮೆಂಟ್ ಆಗಿ ಬಂದವನು ಮಹೇಶ. ನಿನಗೆ ಈ ಸಂದರ್ಭದಲ್ಲಿ ಮಿಲಿಟರಿ ಕೆಲಸ ಬೇಡ ಮಹೇಶ, ಬೇಡ.
ಯಾಕಪ್ಪ
ಮಿಲಿಟರಿ ಅಂದ್ರೆ ನೋಡು, ಈಗ ಯುದ್ಧದ ಸಮಯ. ನೀನೀಗ ಜಾಯಿನ್ ಆದೆ ಅಂತ ಇಟ್ಕೋ, ನೇರವಾಗಿ ನಿನ್ನನ್ನು ಯುದ್ಧರಂಗಕ್ಕೆ ಕಳಿಸ್ತಾರೆ. ಶತ್ರುಗಳ ಸಂಗಡ ಹೋರಾಡ್ಬೇಕು, ಬಾಂಬ್ಗಳಿಗೆ ಎದೆ ಕೊಡ್ಬೇಕು, ಅಲ್ಲಿ ಪ್ರಾಣ ಹೋದ್ರೂ ಹೋಗ್ಬೋದು ಮಹೇಶ.
ಅಂದ್ರೆ
ಬೇಡ ಬೇಡ ಮಹೇಶ, ನಿನಗೆ ಈ ಕೆಲಸ ಬೇಡ.
ಪ್ರಾಣಕ್ಕಂಜಿ ಮನೇಲೆ ಕುಂತ್ಕೊ ಅಂತ ಹೇಳ್ತಾ ಇದ್ದೀರೇನಪ್ಪ? ಅದರಲ್ಲೂ ನೀವು ಒಬ್ಬ ಮಿಲಿಟರಿ ಆಫೀಸರ್ ಆಗಿ ಮಗನಿಗೆ ಇದೇ ರೀತಿ ನಾ ಹೇಳೋದು ನೋಡಪ್ಪಾಜಿ, ನಾನು ಒಂದೇ ಮಾತು ಹೇಳ್ತೀನಿ, ನನ್ಗೆ ಆ ಭಗವಂತ ಕರುಣಿಸಿದ ಆ ನೌಕರಿನ ನಾನು ಖಂಡಿತವಾಗಿಯೂ ಕಳ್ಕೊಳ್ಳೋದಿಲ್ಲ.
ನೋಡಪ್ಪ.
ನಿನಗೂ ಗೊತ್ತು, ನಮ್ಮ ದೇಶದ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಅದೆಷ್ಟೋ ಯೋಧರು ಪ್ರಾಣತ್ಯಾಗ ಮಾಡಿದಾರಂತ.
ಹೌದಪ್ಪ, ಅದೆಲ್ಲ ಹೇಳಲಿಕ್ಕೆ ಓದ್ಲಿಕ್ಕೆ ಚಂದ ಅಲ್ಲ. ಈಗ ತಾನೇ ಮದುವೆ ಆಗಿದೀಯ ಅಲ್ಲ, ನಿನ್ಗೆ ಯಾಕೆ ಕೆಲಸ ಬೇಕು ಅಂತೀನಿ. ಈ ಅಪ್ಪ ಮಾಡಿರೋ ಆಸ್ತಿ ಕೂತ್ ತಿಂದ್ರು ನಿನ್ಗೆ ಸಾಯೋ ತನಕ ಸಾಕಪ್ಪ. ಅದನ್ನೇ ನೋಡ್ಕೊಂಡು ಚಂದ ಆಗಿ ಹೆಂಡತಿ ಸಂಗಡ ಮನೇಲಿರು.
ನಾನು ಇದನ್ನ ಹಣಕ್ಕಾಗಿ ಮಾಡ್ತಾ ಇಲ್ಲಪ್ಪ. ಮಹಾತ್ಮ ಗಾಂಧೀಜಿಯವರು ತಂದುಕೊಟ್ಟಂತ ಈ ಸ್ವಾತಂತ್ರ್ಯನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ನಮ್ಮ ದೇಶಕ್ಕಾಗಿ ಕಿಂಚಿತ್ತಾದರೂ ಸೇವೆ ಸಲ್ಬೆ ಸಲ್ಲಿಸಬೇಕು ಅನ್ನೋ ಅದಕ್ಕಾಗಪ್ಪಾಜಿ.
ಗಣೇರ, ಸಿಂಹದ ಹೊಟ್ಟೆಲಿ ಸಿಂಹನೇ ಹುಟ್ಟೋದು ಬುದ್ಧಿ. ನೀವು ಮಿಲಿಟರಿಯಾಗಿ ಸೇರಿ ಸಾಕಷ್ಟು ಹೆಸರು ಮಾಡಿವ್ರಿ. ಈಗ ಅದೇ ಕೆಲಸ ತಾವ ನಮ್ಮ ಚಿಕ್ಕ ದಣೇರು ಹೊರಟವ್ರೆ. ದೇವರು ನಿಮಗೆ ಒಳ್ಳೇದು ಮಾಡ್ಲಿ.
ನೋಡಪ್ಪ ಮಹೇಶ, ನಾನು ಹೇಳುವಷ್ಟು ಹೇಳಿದ್ದೀನಿ, ಇನ್ನು ಎಲ್ಲ ನಿನಗ್ ಬಿಟ್ಟಿದ್ದಪ್ಪ. ನೀನೇನ್ ನಿರ್ಧಾರ ತಗೊಳ್ತೀಯೋ ಅದ್ ನಿಂದೆ.
ಸರಿಯಪ್ಪ, ಆ ಭಗವಂತ ಕೊಟ್ಟ ಅವಕಾಶನ ನಾನು ಸದುಪಯೋಗ ಪಡಿಸ್ಕೊಳ್ತೀನಿ.
ಒಂದ್ ಕೆಲಸ ಮುಗೀತು.
ಈಗ ಎಲ್ಲರನ್ನ ಊಟ ಕರ್ಕ ಕರ್ಕೊಂಡು.
ಒಳಗೆ.
ಊಟಕ್ಕೆ ನಾನು ಒಟ್ಟು ಹೋಗೋಣ, ಒಟ್ಟು ಹೋಗೋಣ.
ಮದುವೆಗೆ ಬಂದ ಮದುವೆಗೆ ಬಂದವರೆಲ್ಲ ಊಟಕ್ಕೆ ಬರ್ಬೇಕು.
ಮಹಾಜನಗಳು ಮಹಾಜನಗಳು ತಪ್ಪದೆ ಊಟ ಮುಗಿಸಿ ಹೋಗ್ಬೇಕು.
ನಾವು ವಾದ್ಯದವ್ರನ್ನ, ಲೈಟಿಂಗ್ನವ್ರನ್ನೆಲ್ಲ ನಾನು ಊಟ ಕರ್ಕೊ ಬರ್ತೇನೆ. ಅವರನ್ನೆಲ್ಲ ಕರ್ಕೊಂಡು ನೇರವಾಗಿ ಸ್ವಲ್ಪ
ಅಪ್ಪಯ್ಯ ಅಂಗಿ ತೆಗಿ ಊಟ.
ದಯವಿಟ್ಟು
ತಡಿಯ ತಡಿಯ ತಡಿಯ, ನಾ ಮಾತಾಡ್ಕತ್ತೆ ರಾಯ್ರೆ. ನಾನು ನೀವು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡ್ಬಿಡಿ, ನಾವು ಊಟ ಮಾಡ್ತೀವಿ.
ನಮಗ್ ಬೇರೆ ವ್ಯವಸ್ಥೆ ಅದೆಯಾ?
ನಿಮ್ಗೆ ಭಟ್ರೆ, ನಿಮ್ಗೆ ದಕ್ಷಿಣ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ. ದಕ್ಷಿಣೆ ಎಲ್ಲ ತಕೊಂಡು ಊಟ ಮಾಡಿ ಆರಾಮಾಗಿ ರೂಮ್ ನಲ್ಲಿ ರೆಸ್ಟ್ ತಕೊಂಡು ತಂಪಾದ ಮೇಲೆ ಮನೆ ಹೋಗಿ. ಹಾ.
ಪುಷ್ಪ ಅವ್ರೆ, ನಾನೊಂದು ಮಾತು ಕೇಳ್ತೀನಿ, ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ.
ಕೇಳಿ. ಅದ್ ಹೇಳಿ.
ಸುರೇಶ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನಲ್ಲ, ಏನಾಯ್ತು?
ಬೇಡ, ದಯವಿಟ್ಟು ದಯವಿಟ್ಟು ಈ ಸಂದರ್ಭದಲ್ಲಿ ಅವ್ರ ಹೆಸರನ್ನು ಮಾತ್ರ ಎತ್ತಬೇಡಿ ನೀವು.
ಯಾಕೆ? ಅವನೇನಾದ್ರೂ ಮೋಸ ಮಾಡಿದ್ನ ನಿಮ್ಗೆ?
ಅಯ್ಯೋ ಇಲ್ಲ, ಹಾಗೆ ಹೇಳ್ಬೇಡಿ. ಅವರು ಮೋಸ ಮಾಡಿಲ್ಲ, ಮೋಸ ಮಾಡಿದವಳು ನಾನು. ನಾನು ನನ್ನ ಸುರೇಶ್ನಿಗೆ ಮೋಸ ಮಾಡಿಬಿಟ್ಟೆ.
ಯಾಕೆ, ಏನಾಯ್ತು? ಬಿಡ್ಸೇಳಿ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನೋಡಿ, ನನ್ನ ತಂದೆ ಇರೋ ಆಸ್ಪತ್ರೆಯಲ್ಲಿ ನರಳ್ತಾ ಇರ್ಬೇಕಾದ್ರೆ ಶಾಸ್ತ್ರಿಗಳ ಹತ್ರ ಹಣ ಕೇಳ್ರೆ, ಶಾಸ್ತ್ರಿಗಳು ಈ ಮನೆಯ ಸೊಸೆ ಆಗ್ಬೇಕು ನೀನು, ಹಾಗಾದ್ರೆ ನಿನ್ಗೆ ಹಣ ಕೊಡ್ತೀವಿ ಅಂತ ಹೇಳಿದಾಗ ಐವತ್ತು ಸಾವಿರ ಹಣಕ್ಕೋಸ್ಕರವಾಗಿ ನಾನು ಸುರೇಶ್ನಿಗೆ ಮೋಸ ಮಾಡ್ಬಿಟ್ಟೆ.
ಅಲ್ಲ ರೀ, ಆಗ ನಾನು ನಿಮ್ಮ ಹತ್ರ ನಾನು ಕೇಳಿದಾಗ ಮನಸ್ಸಾರೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರಿ ತಾನೆ?
ಹೇಳಿದ್ದೆ ನಿಜ, ಆದ್ರೆ ಶಾಸ್ತ್ರಿಗಳು ನನ್ನ ಎದುರಿಗೆ ಇದ್ರಲ್ಲ, ಅದಕ್ಕೆ ಅದಕ್ಕೋಸ್ಕರ ಅವ್ರು ಹೇಳಿದ್ದಾರೆ ಅಂತ ಹಾಗೆ ಹೇಳ್ಬಿಟ್ಟೆ ಅಷ್ಟೇ.
ಛೇ ಛೇ, ಏನ್ರಿ ನೀವು? ಇದೇ ವಿಷಯನ ನಿಮ್ ಕೊಳಗೆ ಮಾಂಗಲ್ಯ ಕಟ್ಟೋ ಮೊದಲೇ ಹೇಳಿದ್ದೆ ಆಗಿದ್ರೆ ಅದ್ರ ಕಥೆನೆ ಬೇರೆ ಆಗ್ತಿತ್ತು. ಅಲ್ಲ ರೀ, ಆ ಸುರೇಶನ್ ಜೊತೆ ನಿಮ್ಮ ಮದುವೆನ ನಾನು ಮಾಡಿಸ್ತಿದ್ದೆ. ಅಯ್ಯೋ ಭಗವಂತ, ನೀವು ಒಂದು ಮಾತಿನಲ್ಲಿ ಕೇಳಿದಾಗ ಹೇಳ್ಬೇಕಲ್ಲ. ಹೋಗ್ಲಿ ಬಿಡಿ, ಈಗಲಾದ್ರೂ ಏನಾಗಿದೆ, ಕಾಲ ಮಿಂಚಿಲ್ಲ. ನೀವು ಖಂಡಿತವಾಗಿ ಒಪ್ಕೊಳ್ತೀರಿ ಅಂತ ಹೇಳಾಗಿದ್ರೆ ಸುರೇಶನ್ ಜೊತೆ ನಿಮ್ಮ ಮದುವೆಯನ್ನ ವಿಜೃಂಭಣೆಯಿಂದ ಮಾಡ್ತೀರಿ.
ಎಂತ ಮಾತಂತ ಆಡ್ತಾ ಇದ್ದೀರಾ ನೀವು? ಒಂದು ಹೆಣ್ಣಿಗೆ ಮದುವೆ ಅನ್ನೋದು ಒಂದೇ ಒಂದ್ಸರಿ ಒಂದ್ ಸರಿ ತಾಳಿ ಕಟ್ಸ್ಕೊಂಡ್ಮೇಲೆ ಮತ್ತೆ ಆ ಹೆಣ್ಣು ಮತ್ತೊಂದು ತಾಳಿ ಕಟ್ಸ್ಕೊಳ್ಳೋದು ಸರಿಯಲ್ಲ. ಇಲ್ಲ, ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ. ನಾನೀಗ ನಮ್ಮ ಮನಸ್ಪೂರ್ವಕವಾಗಿ ನಿಮ್ಮನ್ನ ಮದುವೆ ಆಗಿದ್ದೇನೆ. ನೀವೇ ನನ್ನ ಪಾಲಿನ ದೇವ್ರ ಅಂತ ನಂಬ್ಕೊಂಡಿದ್ದೀನಿ. ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ.
ಹಾಗಲ್ಲ ಪುಷ್ಪ, ಅವನು ನನ್ನ ಆತ್ಮೀಯ ಮಿತ್ರ. ಆದ್ರೆ ನಮ್ಮ ತಂದೆಯವರು ನಿಶ್ಚಯ ಮಾಡಿದಂತಹ ವಧು ನೀನಂತ ನನಗೂ ಗೊತ್ತಿರ್ಲಿಲ್ಲ. ನೀನು ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾನು ಮದುವೆ ಆಗ್ತಾ ಇದೀಯ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಆ ಭಗವಂತ ಯಾವ ಹೂ ಯಾರು ಮುಡಿಗು ಅಂತ ಹೇಳಿದ ಹಾಗೆ ನಮ್ಮಿಬ್ಬರನ್ನ ಬಂಧಿಸ್ಬಿಟ್ಟ. ಆಗ್ಲಿ, ನಮ್ಮ ಹಣೆ ಬರದಲ್ಲಿ ಏನ್ ನಡಿಬೇಕಾಗಿದೆಯೋ ಅದೇ ನಡೀತಿದೆ ಅಂತ ಅಂತ ಅನ್ಕೊಳ್ಳೋಣ. ಆ ಭಗವಂತನ ಇಚ್ಛೆ ಪ್ರಕಾರ ನಡ್ಕೊಳ್ಬೇಕಾದದ್ದು ನಮ್ಮ ಧರ್ಮ. ನಿನಗೇನಾದ್ರೂ ಕೊನೆದಾಗಿ ಕೇಳ್ತಾ ಇದ್ದೀನಿ, ಸುರೇಶನ ಜೊತೆ ಮದುವೆಯಾಗಿ ಇರಬೇಕು ಅಂತ ಮನ್ಸಿದ್ರೆ ಇದೇ ಕ್ಷಣ ಹೇಳ್ಬಿಡು. ಖಂಡಿತವಾಗಿಯೂ ಖಂಡಿತವಾಗಿಯೂ ನಿನಗೆ ಅವನ ಜೊತೆ ಸೇರಿಸ್ತೀನಿ.
ಇಲ್ಲ, ದಯವಿಟ್ಟು ಅದನ್ನ ಮಾತ್ರ ಕೇಳ್ಬೇಡಿ. ಯಾಕೆಂತಂದ್ರೆ ಒಂದು ಹೆಣ್ಣು ಹಸೆ ಮನೆ ಏರಿದ ನಂತರ ಮತ್ತೆ ಸರಿಯಲ್ಲ, ಸಮಾಜದ ದೃಷ್ಟಿಯಲ್ಲಿ ಅದು ತಪ್ಪಾಗತ್ತೆ. ದಯವಿಟ್ಟು ಹಾಗೆ ಹೇಳ್ಬೇಡಿ. ನೋಡಿ, ನನ್ನ ತಂದೆಗೋಸ್ಕರವಾಗಿ ನಾನು ಅದನ್ನ ಮರ್ತು ಬಿಟ್ಟಿದ್ದೀನಿ. ಈಗ ನೀವೇ ನನ್ನ ಪಾಲಿನ ದೇವ್ರ ಅಂತ ಅನ್ಕೊಂತೀನಿ. ದಯವಿಟ್ಟು ನನ್ನನ್ನು ಕೈ ಬಿಡಲ್ಲ ತಾನೇ?
ಅಲ್ಲ ಪುಷ್ಪ ಅವ್ರೆ, ಮನಸ್ಸಿನಲ್ಲಿ ಸುರೇಶನನ್ನ ಇಟ್ಕೊಂಡು ನನ್ನ ಹತ್ರ ತಾಳಿ ಕಟ್ಸ್ಕೊಂಡು ಸಾಯೋ ತನಕ ನನ್ನನ್ನ ಪ್ರೀತಿಯಿಂದ ಕಾಣೋದಕ್ಕೆ ಸಾಧ್ಯನಾ ನಿಮ್ಮ ಹತ್ರ? ಹೇಳಿ. ಪ್ರೀತಿಸಿದ್ದು ಸುರೇಶ್ನನ್ನ, ಮದುವೆಯಾಗಿರೋದು ನನ್ನನ್ನ. ಮುಚ್ಚಿಡಬೇಡಿ. ಸಾಯೋ ತನಕ ನನ್ನನ್ನ ಪ್ರೀತಿಸ್ತಾ ಇರೋದಕ್ಕೆ ನಿಮ್ಮ ಹತ್ರ ಸಾಧ್ಯನಾ?
ಹಾ, ಖಂಡಿತ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೇನೆ.
ಸರಿ ಕಣ್ರಿ, ಆ ಭಗವಂತನ ಇಚ್ಛೆಯಂತೆ ಆಗ್ಲಿ. ದೇವಸ್ಥಾನಕ್ಕೆ ಹೋಗಿ ಬರೋಣ. ಹಾ, ಇನ್ನೊಂದು ವಿಷಯ, ನಾನು ಡ್ಯೂಟಿಗಾಗಿ ಹೈದರಾಬಾದಿಗೆ ಹೋಗ್ತಾ ಇದ್ದೀನಿ.
ಆ
ನಾನು ಮಿಲಿಟರಿಗೆ ಸೇರ್ಕೊಂಡಿದ್ದೀನಿ ಅಂತ ನಿಮ್ಗೆ ಬೇಜಾರಿಲ್ಲ ತಾನೆ?
ಆ ನೋಡಿ, ಒಂದ್ ದೃಷ್ಟಿಯಲ್ಲಿ ನನ್ಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಆದ್ರೆ ಮತ್ತೊಂದ್ ಕಡೆಗೆ ಮದುವೆ ಆದ ದಿನನೇ ನಿಮ್ಮನ್ನ ಕಳಿಸ್ಕೊಡ್ತಾ ಇದ್ದೀನಲ್ಲ ಅಂತ ಅದು ಕೂಡ ದುಃಖ ಆಗ್ತಾ ಇದೆ.
ದುಃಖ ಪಡಬೇಡ. ಆದಷ್ಟು ಬೇಗ ನಾಳೆ ನಾನು ಡ್ಯೂಟಿಗೆ ಜಾಯಿನ್ ಆದ ನಂತರ ಆ, ಅಲ್ಲೆಲ್ಲಾದರೂ ರೂಮ್ ವ್ಯವಸ್ಥೆ ಇದ್ದರೆ ನಿನ್ನನ್ನು ಕರ್ಸ್ಕೊಳ್ತೀನಿ. ಇಲ್ಲ ಅಂತ ಹೇಳಿದರೆ ರಜೆ ಸಿಕ್ಕ ತಕ್ಷಣ ನಾನು ಇಲ್ಲಿ ಬಂದ್ಬಿಡ್ತೀನಿ. ಹ್ಮ್
ಆದ್ರೂ ಕೂಡ ಇವತ್ತೇ ಹೋಗ್ಲೇಬೇಕಾ?
ನೋಡು, ನಮ್ಗೆ ಆ ಭಗವಂತ ಕೊಟ್ಟ ಅದೃಷ್ಟದಂತಹ ಕೆಲಸ ಅದು, ನಮ್ಮ ಭಾರತದ ಸೇವೆ ಮಾಡುವಂತ ಸುಯೋಗ ನನಗೆ. ಅದನ್ನ ತಪ್ಸ್ಕೊಳ್ಳೋದಕ್ಕಾಗತ್ತಾ?
ಭಾರತದ ಸೇವೆಗಂತ ಹೋಗ್ತಾ ಇದ್ರಿ ಅಂದ್ರೆ ನನಗೂ ತುಂಬಾನೇ ಸಂತೋಷ ಆಯ್ತು.
ಭಾರತ ಮಾತೆ ಸೇವೆ ಮಾಡೋದಕ್ಕೆ ಎಲ್ಲರ ಭಾಗ್ಯದಲ್ಲೂ ಸಿಗೋದಿಲ್ಲ ತಾನೆ. ನನ್ನ ಭಾಗ್ಯದಲ್ಲಿದೆ ಅಂತ ಹೇಳಿದ್ರೆ ಅದು ನನ್ನ ಪುಣ್ಯ. ಅದರಲ್ಲೂ ನೀನು ಕೂಡ ಒಬ್ಬ ಯೋಧನ ಹೆಂಡತಿ ಆಗಿದೆಯಾ ಅಂತ ಹೇಳಿದ್ರೆ ಅದು ಕೂಡ ನಿನ್ನ ಭಾಗ್ಯ ತಾನೇ. ಸರಿ, ದೇವಸ್ಥಾನಕ್ಕೆ ಹೋಗ್ಬರೋಣ ಬಾ.